ನಮ್ಮ ಮೂರು ಜಿಲ್ಲೆಯ ವ್ಯಾಪ್ತಿಯ ರೈತರ ಜೀವನಾಡಿಯಾದಂಥ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದು ನಾನು ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಹಾಗೆ ನನ್ನ ಜೊತೆಗೆ ಮಿತ್ರ ಚೇತನ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮಗೆ ಸಹಕರಿಸಿದಂಥ ನಮ್ಮ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಸಹಕಾರಿ ಕ್ಷೇತ್ರದ ಏಳಿಗೆಯಲ್ಲಿ ನನ್ನನ್ನು ಗುರುತಿಸಿ ಎರಡನೇ ಬಾರಿಗೆ ಒಕ್ಕೂಟದ ಅಧ್ಯಕ್ಷನಾಗಿ ಮಾಡಿದಂಥ ನನ್ನ ಸಹಕಾರಿ ಕ್ಷೇತ್ರದ ಗುರುಗಳಾದಂಥ ಆರ್ ಎಂ ಮಂಜುನಾಥ್ ಗೌಡರಿಗೂ ಸಹ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮ ಸಾಗರ ಹೊಸನಗರ ಕ್ಷೇತ್ರದ ಶಾಸಕರು ನಮ್ಮ ಈ ಚುನಾವಣೆಯಲ್ಲಿ ಅಧ್ಯಕ್ಷನಾಗಿ ಮಾಡಿದ್ದಕ್ಕೆ ಶ್ರಮಿಸಿದಂಥ ನಮ್ಮ ಶಾಸಕರಾದಂಥ ಬೇಳೂರು ಗೋಪಾಲಕೃಷ್ಣ ಅವರಿಗೂ ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಹಿರಿಯ ರಾಜ್ಯಸಭಾ ಸದಸ್ಯರು ಮಾಜಿ ನಮ್ಮ ಮುಖಂಡರಾದಂಥ ಆಯನೂರು ಮಂಜುನಾಥ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇದರ ಜೊತೆಗೆ ನನ್ನನ್ನು ಎರಡನೇ ಬಾರಿಗೆ ಅಧ್ಯಕ್ಷನಾಗಿ ಆಯ್ಕೆ ಮಾಡೋದಕ್ಕೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು, ಮೊದಲನೇ ಬಾರಿ ನಾನು ಅಧ್ಯಕ್ಷನಾಗಬೇಕಾದರೂ ಅವರ ಆಶೀರ್ವಾದದಿಂದಾಗಿದ್ದೆ. ಎರಡನೇ ಬಾರಿಗೂ ನನ್ನನ್ನು ಅಧ್ಯಕ್ಷನ ಮಾಡೋದಕ್ಕೆ ಅವರ ಆಶೀರ್ವಾದ ಇದೆ. ಜೊತೆಗೆ ಮೂರು ಜಿಲ್ಲೆಯ ಮಂತ್ರಿಗಳು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ವಿಶೇಷವಾದಂಥ ಕೃತಜ್ಞತೆಯನ್ನು ಸಲ್ಲಿಸಿ, ಇವತ್ತು ನಡೆದ ಚುನಾವಣೆಯಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ಎಲ್ಲರಿಗೂ, ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು ನನ್ನನ್ನು ಅವಿರೋಧವಾಗಿ ನಿರ್ದೇಶಕನಾಗಿ ಆಯ್ಕೆ ಮಾಡಿದರು. ಹಾಗೆ ಇವತ್ತು ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ಚೆನ್ನಾಗಿ ನಿಭಾಯಿಸಿ ಎಲ್ಲ ನಮ್ಮ ರೈತರಿಗಿರ್ಬೋದು, ಸಂಘಗಳಿಗಿರ್ಬೋದು, ನೌಕರರಿಗಿರ್ಬೋದು, ಸಂಘದ ನೌಕರರಿಗಿರ್ಬೋದು, ಒಂದಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ರೈತರಿಗೆ ಹಾಲಿನ ದರ ಕೊಡೋಂಥದ್ದಿರ್ಬೋದು, ಅವರಿಗೆ ಬೇಕಾದಂಥ ನಮ್ಮ ಒಕ್ಕೂಟದಿಂದ ದೊರೆಯುವಂಥ ಅನೇಕ ಸೌಲಭ್ಯಗಳಿದ್ದಾವೆ. ಇವು ಎಲ್ಲದರದ ಕೊಡುವಂಥ ಕೆಲಸವನ್ನು ಮಾಡೋದಕ್ಕೆ ಶ್ರಮಿಸ್ತೇನೆ. ನಮ್ಮ ಜೊತೆಗೆ ಎಲ್ಲ ಹಿರಿಯ ನಿರ್ದೇಶಕರಿದ್ದಾರೆ, ಮಾಜಿ ಅಧ್ಯಕ್ಷರಿದ್ದಾರೆ. ಹೆಚ್ಚಿನದಾಗಿ ನಮ್ಮ ಜೊತೆಗೆ ಈ ಅವಧಿಯಲ್ಲಿ ಮಂಜುನಾಥ್ ಗೌಡರು DC ಬ್ಯಾಂಕ್ನಲ್ಲಿ ನಡೆಸಿದಂಥ ಒಂದಷ್ಟು ಕೆಲಸ ಕಾರ್ಯಗಳ ಜೊತೆಗೆ ನಮ್ಮ ಶಿವಮೊಗ್ಗ ಹಾಲು ಒಕ್ಕೂಟದಲ್ಲಿ ಅವರು ನಿರ್ದೇಶಕರಾಗಿ ಬಂದಿದ್ದರಿಂದ ಒಂದಷ್ಟು ನಮಗೆ ಮಾಹಿತಿಗಳನ್ನು ಕೊಡೋದ್ರ ಜೊತೆಗೆ ಮಾರ್ಗದರ್ಶನವನ್ನು ಮಾಡೋರಿದ್ದಾರೆ.
ಸರ್ ಈಗ ನೂತನವಾಗಿ ಅಧ್ಯಕ್ಷರಾಗಿದ್ದೀರಾ, ಆ ರೈತರ ಸಾಕಷ್ಟು ಬೇಡಿಕೆ ಇರುವಂತದ್ದು ಅಂದ್ರೆ ರೈತರಿಗೆ
ಆದ್ದರಿಂದ ಮುಂದಿನ ದಿನಗಳಲ್ಲಿ ಸಹಾಯಧನ ಸಾಮಾನ್ಯವಾಗಿ ಪ್ರತಿ ತಿಂಗಳು ಬರ್ತದೆ. ಮಧ್ಯ ಒಂದು 4-5 ತಿಂಗಳು ಸರ್ಕಾರದಿಂದ ಬರೋಂಥದ್ದು ಚುನಾವಣೆ ಎಲ್ಲ ಇದ್ದಿದ್ದರಿಂದ ತಡ ಆಗಿತ್ತು. ಆದರೆ ಈ ತಿಂಗಳಲ್ಲಿ ಒಂದು 4 ತಿಂಗಳಿಂದ ಒಟ್ಟಿಗೆ ಬಂದಿದೆ. ಹಾಗಾಗಿ ಇದು ಎಲ್ಲೋ 1-2 ತಿಂಗಳು ಲೇಟ್ ಆದ್ರೂ ಸರ್ಕಾರದ ವ್ಯವಸ್ಥೆಯಲ್ಲಿ ಆಗಂಥದ್ದಾಗ್ತದೆ. ಅದರಿಂದ ಯಾವ ರೈತರು ಇದರ ಬಗ್ಗೆ ಯೋಚನೆ ಮಾಡೋಂಥದ್ದು ಬೇಡ, ಅದು ಬಂದೇ ಬರ್ತದೆ ಅಕೌಂಟಿಗೆ ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಂತ ಏನಾದರೂ ತುಂಬ ಲೇಟಾಗಿ ಬರೋಂಥದ್ದಾಗಿದ್ದಿದ್ರೆ ನಾವು ನಮ್ಮ ಮಂಜುನಾಥ್ ಗೌಡರು ಇದ್ದಾರೆ, ಜೊತೆಗೆ ಸರ್ಕಾರದ ಜೊತೆ ಮಾತಾಡೋದಕ್ಕೆ ನಾನು ಅವ್ರ ಜೊತೆಗೆ ಹೋಗಿ ಸರ್ಕಾರದಿಂದ ಬಿಡುಗಡೆ ಮಾಡೋದಕ್ಕೆ ನಾನು ಶ್ರಮಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಲ್ಲ, ಹೊಸ ಯೋಜನೆಗಳನ್ನು ನಾವು ಘೋಷಣೆ ಮಾಡಬೇಕಾದ್ರೆ ಈಗ ಬೋರ್ಡಲ್ಲಿ ತೀರ್ಮಾನ ಮಾಡ್ಕೊಂಡು ಘೋಷಣೆ ಮಾಡಬೇಕಾಗುತ್ತೆ. ಒಂದಷ್ಟು ನಮ್ಮ ಹಿರಿಯ ನಿರ್ದೇಶಕರು, ಈಗ ಆಯ್ಕೆಯಾದಂಥ ನಿರ್ದೇಶಕರು ಎಲ್ಲರ ಮಾರ್ಗದರ್ಶನದಲ್ಲಿ ನಮ್ಮ ಅಧಿಕಾರಿಗಳನ್ನು ಕೂರಿಸ್ಕೊಂಡು ಈಗ 6 ತಿಂಗಳಿಂದ ಚುನಾವಣೆ ಮುಂದೋಯ್ತು ಹಿಂದೋಯ್ತು ಈ ಥರದ ಪ್ರಕ್ರಿಯೆಗಳು ನಡೆದಿದ್ದಾವೆ. ಅದರಿಂದ ಈಗ ಚುನಾವಣೆ ಆಗಿದೆ, ಆಡಳಿತ ಮಂಡಳಿ ಬಂದಿದೆ. ಆ ನಿಟ್ಟಿನಲ್ಲಿ ಮುಂದೆ ಏನೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿ ಮತ್ತೆ ನಿಮ್ಮ ಭೇಟಿಯಾದಾಗ ಒಂದಷ್ಟು ಮಾಹಿತಿ ಕೊಡೋಂಥ ಕೆಲಸವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ.
ವಿಶೇಷವಾಗಿ ಸಹಕರಿಸಿದ ನನ್ನ ರಾಜಕೀಯ ಗುರುಗಳಾದ SS Mallikarjuna ಅಣ್ಣನವರಿಗೂ, ಹಿರಿಯ ಸಹಕಾರಿಗಳಾದ ಮಂಜುನಾಥ್ ಗೌಡರಿಗೂ, ನನ್ನ ಎಲ್ಲ ಅಚ್ಚುಮೆಚ್ಚಿನ ನಿರ್ದೇಶಕರು ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಶಿಮೂಲಿಗೆ ಎಲ್ಲರ ನಿರ್ದೇಶಕರ ಜೊತೆಗೆ ಕೈ ಜೋಡಿಸಿ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತಂದು ಇದು ಮಾಡ್ತೀವಿ.
ಪೈಪೋಟಿ ಆಗುತ್ತೆ ಅಂತ ನಿರೀಕ್ಷೆ ಮಾಡಿದ್ರು. ಎಲ್ಲರ ನಿರೀಕ್ಷೆಯನ್ನು ಹುಸಿ ಮಾಡಿ ಸಹಕಾರಿ ತತ್ವಕ್ಕೆ ಅನುಗುಣವಾಗಿ ಒಂದು ಅವಿರೋಧವಾಗಿ ಆಯ್ಕೆ ಆಗುವಂಥ ಪ್ರಕ್ರಿಯೆ ಆಗಿದೆ. ಇದರ ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಸ್ತಾವ ಮಾಡಿದ ಹಾಗೆ DK Shivakumar ಅವರಿದ್ದಾರೆ, ಸುಧಾಕರ್ ಅವರಿದ್ದಾರೆ, ಮಧು ಬಂಗಾರಪ್ಪನವರು, ಮಲ್ಲಿಕಾರ್ಜುನ್, ರಾಜಣ್ಣವರೆಲ್ಲರೂ ಇದ್ದಾರೆ. ಆದರೆ ಇದ್ರ ಮಧ್ಯೆ ನನಗೆ ಯಾವುದೇ ಸಂಕೋಚ ಇಲ್ಲ. ಇವತ್ತು ಅವಿರೋಧ ಆಯ್ಕೆ ಆಗುವ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯ ಹಿರಿಯ ಸಹಕಾರಿ ಮಂಜುನಾಥ್ ಗೌಡರ ಭಾಳ ದೊಡ್ಡ ಪಾತ್ರ ಇದೆ. ಅವರು ಕುತ್ಕೊಂಡು ನಾನು ಆಕಾಂಕ್ಷಿ ಅಲ್ಲ, ಸಹಕಾರ ಕ್ಷೇತ್ರವನ್ನು ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗೋಣ ಅನ್ನೋಂಥ ಮಾತನ್ನು ಹೇಳಿ, ಅಧಿಕಾರ ಹಂಚಿಕೆಯಲ್ಲಿ ನನಗೆ ಯಾವುದೇ ಪಾಲಿಲ್ಲ, ಒಟ್ಟಾಗಿ ಕೆಲಸ ಮಾಡೋಣ ಅಂತ ನಿಲುವೇನಿದೆ ಅದು ಇವತ್ತು ಅವಿರೋಧ ಆಯ್ಕೆಗೆ ಬಹಳ ದೊಡ್ಡ ಕಾರಣ. ಹಾಗಾಗಿ ಆ ಎಲ್ಲ ನಾಯಕರ ಜೊತೆಗೆ ಮಂಜುನಾಥ ಗೌಡರನ್ನು ಕೂಡ ಈ ಸಂದರ್ಭದಲ್ಲಿ ಅತ್ಯಂತ ಖುಷಿಯಿಂದ ಹೆಮ್ಮೆಯಿಂದ ನೆನಪಿಸ್ಕೊಳ್ತೇನೆ. ನಮ್ಮ ನೂತನ ಸಾರಥಿಗಳಿಬ್ಬರು ಈ ಸಂಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗ್ತಾರೆ. ಇದನ್ನು ನೆಚ್ಕೊಂಡಿರ್ತಕ್ಕಂಥ ಲಕ್ಷಾಂತರ ಜನ ಹಾಲು ಉತ್ಪಾದಕ ರೈತರ ಬದುಕಿಗೂ ದೊಡ್ಡ ಭದ್ರತೆಯನ್ನು ಕೊಡ್ತಾರೆ. ಆ ರೀತಿ ಕೊಡೋಂಥ ಶಕ್ತಿಯನ್ನು, ಬುದ್ಧಿವಂತಿಕೆಯನ್ನು ಇಡೀ ಮಂಡಳಿಗೆ, ನಮ್ಮೆಲ್ಲ ನಿರ್ದೇಶಕರಿಗೆ ಭಗವಂತ ಕೊಡಲಿ, ಅವಿರೋಧವಾಗಿಯೇ ಕೆಲಸಗಳಾಗಲಿ ಅನ್ನಂತ ಹಾರೈಸಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ.
ಪ್ರತಿಷ್ಠಿತವಾದಂಥ ಒಂದು ಶಿಮೂಲಿನ ಈ ಒಂದು ಅದು ಶಿವಮೊಗ್ಗ ಜಿಲ್ಲೆಯ 3 ಜಿಲ್ಲೆಗಳಲ್ಲಿ ಆವರಿಸಿಕೊಂಡಿರುವಂಥ ಅಧ್ಯಕ್ಷರು, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ವಿದ್ಯಾಧರ್ ಅವರಿಗೆ ಮತ್ತು ಚೇತನ್ ನಾಡಿಗರವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಭಾಳ ಖುಷಿಯಾಗುತ್ತೆ. ಎಲ್ಲ ಪಕ್ಷದವರು ಸಹಕಾರ ಕೊಟ್ಟು ಇವತ್ತು ನಿರ್ದೇಶಕರು ಎಲ್ಲರೂ ಒಟ್ಟಾಗಿ ಈ ಒಂದು ಸಂಸ್ಥೆಯನ್ನು ನಾವೆಲ್ಲರೂ ಬೆಳೆಸಬೇಕು, ಒಳ್ಳೆಯದಾಗಬೇಕು, ರೈತರ ಪರವಾಗಿ ಧ್ವನಿಯಾಗಬೇಕಂತ ಹೇಳಿ ಇವತ್ತೆಲ್ಲರೂ ಸಹಕಾರ ಕೊಟ್ಟು ಅವಿರೋಧ ಆಯ್ಕೆ ಮಾಡಿದ್ದಾರೆ. ನಿಜವಾಗಿ ಖುಷಿಯಾಗುತ್ತೆ. ನಾವು ಹಿಂದೆಲ್ಲ ನೋಡಿದ್ದೀವಿ, ನಾವು ಹಿಂದೆಲ್ಲ ಕೆಲವ್ರನ್ನೆಲ್ಲ ನಿರ್ದೇಶಕರನ್ನು ವಜಾ ಮಾಡಿ ಅದು ಮಾಡಿ ಏನೇನೋ ಮಾಡಿ ಅಧಿಕಾರವನ್ನು ಪಡ್ಕೊಂಡಿದ್ದಾರೆ. ಆದರೆ ನಾವು ಯಾವತ್ತೂ ಆ ಥರ ಮಾಡಲಿಲ್ಲ. ಇವತ್ತು ಅವರಿಗೆ ಒಂದು ಸಂದೇಶ ಕೊಡ್ತೀವಿ, ಸಹಕಾರ ಕ್ಷೇತ್ರ ಅಂದರೆ ಹೀಗಿರಬೇಕು, ಈ ಥರ ಆಗಬೇಕು ಅನ್ನೋದು ಒಂದು ಸಂದೇಶ ಕೊಡ್ತೀವಿ. ವಜಾ ಮಾಡೋಕ್ಕೆ ನಮ್ಮದು ಸರ್ಕಾರ ಇದೆ, ನಾವು ಇವತ್ತು MLA ಇದ್ದೀವಿ, ಯಾರನ್ನು ಬೇಕಾದ್ರೂ ವಜಾ ಮಾಡೋಕ್ಕೆ ಅವಕಾಶ ನಮ್ಮ ಹತ್ರ ಇದೆ. ಆದರೆ ಆ ಕೆಟ್ಟ ಪ್ರವೃತ್ತಿಯನ್ನು ಮಾಡಬಾರ್ದು. ಇದು ರೈತರ ಸಂಸ್ಥೆ, ನಂದಿನಿ ಪ್ರಾಡಕ್ಟು ಭಾಳ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ರೈತರಿಗೂ ಅನುಕೂಲ ಆಗಬೇಕಾಗಿದೆ. ಮುಖ್ಯಮಂತ್ರಿಗಳು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ ರೈತರ ಪರವಾಗಿ. ಹಾಗಾಗಿ ನಮ್ಮ ರಾಜ್ಯದ ಇವತ್ತು ಅಧ್ಯಕ್ಷರಾದಂಥ DK Shivakumar ಅವರು, ರಾಜಣ್ಣವರು, ನಮ್ಮ 3 ಮಂತ್ರಿಗಳು ಅವರ ಸಹಕಾರದಿಂದ ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ಮಾಡಿದ್ದೀವಿ. ಭಾಳ ಖುಷಿಯಾಗುತ್ತೆ. ಇವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಸಂಸ್ಥೆಯನ್ನು ತುಂಬ ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸ ಅವ್ರು ಮಾಡಬೇಕು. ಅವರಿಗೆ ಸಂಪೂರ್ಣ ಸಹಕಾರವನ್ನು ನಾವು ಮಂಜುನಾಥ್ ಗೌಡರು, ಇಲ್ಲಿದ್ದಂಥ ನಮ್ಮ ನಾಯಕರು ನಾವೆಲ್ಲರೂ ಕೊಡ್ತೀವಿ, ಸರ್ಕಾರನೂ ಕೊಡ್ತೀವಿ. ಹಾಗಾಗಿ ಉತ್ತಮವಾದಂಥ ಸಂಸ್ಥೆಯನ್ನು ಬೆಳೆಸಬೇಕು, ಉಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ ಅಷ್ಟೇ. Thank you.